ಅಪ್ರಾಪ್ತ ಬಾಲಕ ರೀಲ್ಸ್ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಪೊಲೀಸರು ಇಂಟರ್ಸೆಪ್ಟ್ ಮಾಡಿದ್ದಾರೆ ಆ ಸಂದರ್ಭದಲ್ಲಿ ಅವನು ಅಪ್ರಾಪ್ತ ಬಾಲಕ ಅನ್ನೋದ್ ವಿಷಯ ಗೊತ್ತಾಗಿ ಮತ್ತೆ ಯಾವುದೇ ಪೂರಕ ದಾಖಲಾತಿಗಳು ಇಲ್ಲ ಅನ್ನೋದ್ರ ಹಿನ್ನೆಲೆಯಲ್ಲಿ ಪೋಷಕರಿಗೆ ಕರೆಸಿಬಿಟ್ಟು ಮತ್ತೆ ಗಾಡಿ ಮಾಲೀಕರು ಪೋಷಕರು ಯಾರಿದ್ದಾರೆ ಅವ್ರನ್ನ ಕರೆಸಿ ನಮ್ಮ ನಿಯಮಗಳ ಪ್ರಕಾರ ಏನು ಅಪ್ರಾಪ್ತ ಬಾಲಕರು ವಾಹನ ಚಲಾವಣೆ ಮಾಡ್ತಾ ಇದ್ರೆ ಇಪ್ಪತ್ತೈದು ಸಾವಿರದವರೆಗೂ ಫೈನ್ ಹಾಕ್ಲಿಕ್ಕೆ ಅವಕಾಶ ಇದೆ ಆ ಪ್ರಕಾರ ಫೈನಿಂಗ್ ಮಾಡಿದ್ದಾರೆ ನಾನು ಎಲ್ಲ ಪೋಷಕರಿಗೆ ಮನವಿ ಮಾಡ್ಕೊಳೋ ಅಪ್ರಾಪ್ತ ಅಪ್ರಾಪ್ತ ಮಕ್ಕಳೇನಿದ್ದಾರೆ ನಿಮ್ಮವರು ಅವ್ರಿಗೆ ಯಾವುದೇ ಕಾರಣಕ್ಕೂ ಗಾಡಿಗಳನ್ನ ವಾಹನ ಚಾಲನೆ ಮಾಡ್ಲಿಕ್ಕೆ ಕೊಡಬಾರ್ದು ಯಾಕಂದ್ರೆ ನಮ್ಮ ಪೊಲೀಸ್ ಕೈ ಸಿಕ್ಕರೆ ಇಪ್ಪತ್ತೈದು ಸಾವಿರದವರೆಗೂ ಫೈನ್ ಇರುತ್ತೆ ಅದೆಲ್ಲಕ್ಕಿಂತ ಹೆಚ್ಚಾಗಿ ಅಪ್ರಾಪ್ತ ಬಾಲಕ ಬಾಲಕಿಯರು ಏನಾದರೂ ವಾಹನ ಚಲಾವಣೆ ಮಾಡುವಂಥ ಸಂದರ್ಭದಲ್ಲಿ ಅವರಿಗೆ ಡ್ರೈವಿಂಗ್ ಬಗ್ಗೆ ಅಷ್ಟು ಕಾನ್ಫಿಡೆನ್ಸ್ ಇರಲ್ಲ ಏಜ್ ಇರಲ್ಲ ಸಪೋರ್ಟ್ ಮಾಡಲ್ಲ ಬ್ಯಾಲೆನ್ಸ್ ಆಗಲ್ಲ ಅವರು ಖುದ್ದು ಹಾನಿ ಮಾಡ್ಕೊಳೋದ್ರ ಜೊತೆಗೆ ಅಮಾಯಕರಿಗೆ ಆಕ್ಸಿಡೆಂಟ್ ಮಾಡುವಂಥ ಸಾಧ್ಯತೆ ಇರುತ್ತೆ ಅದ್ರ ಜೊತೆಗೆ ಎಲ್ಲ ಪೋಷಕರಿಗೆ ನಾನು ಎಲ್ಲ ಕುಟುಂಬ ಸದಸ್ಯರು ಯಾರಿದ್ದಾರೆ ಹಿರಿಯರೇ ಇದ್ದಾರೆ ಮನೆಗಳಲ್ಲಿ ಅವ್ರಿಗೆ ಹೇಳುವಂಥದ್ದು ಪೊಲೀಸರು ರೆಗ್ಯುಲೇಷನ್ ಮಾಡ್ಬೋದು ಎನ್ಫೋರ್ಸ್ಮೆಂಟ್ ಮಾಡ್ಬೋದು ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಸುಮಾರು ನೂರು ಜನ ಅಧಿಕಾರಿ ಸಿಬ್ಬಂದಿಗಳು ಸೇರ್ಕೊಂಡು ಎಷ್ಟು ಮಾತ್ರ ಮಾಡ್ಲಿಕ್ಕೆ ಆಗುತ್ತೋ ಅಷ್ಟು ಪ್ರಯತ್ನ ಮಾಡಿ ಟ್ರಾಫಿಕ್ ಸಂಚಾರ ಸುಗಮಗೊಳಿಸುವುದನ್ನೆಲ್ಲ ಮಾಡ್ತಾ ಇದ್ದಾರೆ ನಾನ್ ಮನವಿ ಮಾಡುವಂಥದ್ದು ಯಾರು ಪ್ರತಿ ಕುಟುಂಬದಲ್ಲಿ ಹಿರಿಯರಿದ್ದಾರೆ ಅವರು ವಾಹನವನ್ನ ಹೊರಗೆ ತಗೊಂಡೋಗ ಸಂದರ್ಭದಲ್ಲಿ ಸೂಕ್ತವಾಗಿರುವಂತಹ ವ್ಯಕ್ತಿಗಳು ಹೋಗ್ತಾ ಇದ್ದಾರೆ ಅವ್ರಿಗೆ ಡ್ರೈವಿಂಗ್ ಬರುತ್ತಾ ಮತ್ತೆಲ್ಲ ಪೂರಕ ದಾಖಲಾತಿಗಳಿದಾವ ಅನ್ನುವಂಥದ್ದು ಅಸರ್ಟೈನ್ ಮಾಡಿ ಕಳಿಸೋದ್ರಿಂದ ನಮ್ಮ ಕೆಲಸನೂ ಒಂದು प्रतियबर सार्वजनिक जवाबदारिया मेरे मन मुख्य मकल के तो तो वाहन पालन तो थैंक यू अलताज पार्टी हॉल केशापुर सर्कल हु अब आपके लिए फराहम करता है एक मियारी पार्टी हॉल की सहूलत अलताज होटल में मुख्तल मगर लजीज खानों के अलावा अब आप अलताज़ पार्टी हॉल का भी फायदा उठा सकते हैं आपके प्रोग्रामों को खसूसी और यादगार बनाने के लिए सबसे बेहतरीन इंतब सिर्फ और सिर्फ अलताज पार्टी हॉल शादी भी आप बर्थडे स्कूल कॉलेज गेट टुगेदर बिजनेस सेमिनार्स सेमिनारें और बिजनेस मीटिंग्स के अलावा और बहुत कुछ कर सकते हैं इस पार्टी हॉल में आज ही आइए अलताज पार्टी हॉल मजीद तफसी के लिए राबीदा करें एजाज अहमद व्यापारी से डबल नाइन एट सिक्स वन फोर थ्री वन सेवन फाइव